Congress is totally flop show, scrap party.
ಏನು ಅನುಕೂಲ ಮಾಡ್ತಾರೆ ರೀ congress ಬಂದು ಏನು ಉಪಯೋಗ ಇಲ್ಲ ತಗೋರಿ.
BJP ಅವರು ಗ್ಯಾರಂಟಿ ಕೊಟ್ಟಿದ್ದೆಲ್ಲ ಸುಳ್ಳು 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 ಸುಳ್ಳು.
ಜಮ್ಮು ಕಾಶ್ಮೀರದಾಗ ನೋಡಿದ್ರೆ ನೀವು ಸರ, ಮೊದಲು ನಮಗೆ ಕಲ್ಲು ಹೋಗಿದ್ರೆ ನಾವು ಹೋಗಿಸ್ಕೊಂಡ್ ಬರ್ಬೋದಿತ್ತು. ಆದ್ರೆ ಈಗ ಆ ಥರ ಇಲ್ಲ.
ಈಗ ದೇಶದಲ್ಲಿ ಏನು ನಡೆದಿದೆ ನಿಮಗೂ ಗೊತ್ತಿದೆ, ನಮಗೂ ಗೊತ್ತಿದೆ ಸರ್ ಮಾತು.
ಯಾರು ಅವ್ರು ಮಾರಿ ನೋಡಿ ಹಾಕಂಗಿಲ್ಲ, ಮೋದಿ ಮಾರಿ ನೋಡಿ ಹಾಕಾಕತ್ತಾರ, ಅವ್ನ್ದು ಏನೇನಿಲ್ಲ.
congress ಇಂದ ಏನೂ ಫಾಯ್ದೆ ಇಲ್ಲ.
Modi is 101%. Congress is totally flop show, scrap party. Firoz Khan, Indira Khan, Rahul Khan, these all Khan family. They have spoiled the country. Hindu, whatever Hindu Sanskriti was there, they was totally spoiled. So we don't want Congress. From grassroots level, Congress should be kicked out. ಯಾಕಂದ್ರೆ ನಮಗೆ ನಮ್ಮ ದೇಶ ಹಾಳು ಮಾಡೋರು ಈ congress ಜನ. ಇವು congress ಜನ ಬಂದ ಮಹಾತ್ಮ ಗಾಂಧಿ ಭಾಳ ದೊಡ್ಡ ತಪ್ಪು ಮಾಡ್ಯಾನ, ಅವ್ರ ಹೆಸರೆಲ್ಲ ತಪ್ಪು ಚೇಂಜ್ ಮಾಡಿ ಅದಕ್ಕೆ ನಥುರಾಮ್ ಗೋಡ್ಸೆ ಟಿಟ್ ಫಾರ್ ಟ್ಯಾಟ್ ಆನ್ಸರ್ ಕೊಟ್ಟ. ಮೋಸ್ಟ್ ಆಫ್ the BJPನೂ ಬರ್ಬೋದು, ಎಷ್ಟೋ ಆಗಲಿ ಸರ್, BJPನ ಕೆಲಸ ಐತಲ್ಲ sir, it is a powerful international level BJP ಕೆಲಸ ಮಾಡ್ತಾರ. congress ಇಂಟರ್ನ್ಯಾಷನಲ್ ಲೆವೆಲ್ ನಮ್ಮ ಕರೆನ್ಸಿ ಪ್ರಿಂಟ್ ಮಾಡೋದು ನೋಡಿ ಪಾಕಿಸ್ತಾನ ಕೊಟ್ಬಿಟ್ರ, ಎಷ್ಟು ಪ್ರಿಂಟ್ ಮಾಡಿದ್ರಿ ಮಾಡಿರಿ. ಅದು 1000 ರೂಪಾಯಿ ನೋಟು 200 ರೂಪಾಯಿಗೆ, 500 ರೂಪಾಯಿ ನೋಟು 100 ರೂಪಾಯಿಗೆ, ಹೀಗೆಲ್ಲ ಮಾಡಿ ದೇಶ ಹಾಳು ಮಾಡಿಬಿಡ್ದು, ಬರ್ಬಾದಿ. BJP has to come, there is no alternative.
Belagavi Lok Sabha ಕ್ಷೇತ್ರದಲ್ಲಿ ಹೆಂಗಿದೆ ಅಂದರೆ, ಒಂದು ಥರ ಮೋದಿ ಹವಾ ಇದೆ, ಒಂದು ಕಡೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವ್ರದ್ದು ಪ್ರಭಾವ ಇದೆ. ಈ ಥರ ಆಗಿ ಯಾವುದು ಬರ್ತದೆ ಯಾವುದು ಬರಲ್ಲ ಅನ್ನೋದಕ್ಕೆ ಸ್ಪಷ್ಟವಾಗಿ ಯಾವುದು ಇದಾಗ್ತಾ ಇಲ್ಲ. ಈ ನಿಮ್ಮ ಸಮೀಕ್ಷೆ ಪ್ರಕಾರ ನೋಡಿದರೂ, ಈ ಮೀಡಿಯಾಗಳ ಪ್ರಕಾರ ನೋಡಿದರೆ BJP ಹೇಳ್ತಾರೆ, ಆದರೆ ಒಳಗಿನ ವಾತಾವರಣ ನೋಡಿದರೆ 50-50 ಅದೇ. ಯಾವುದು ಬರ್ತೈತೆ ಅಂತ ನಕ್ಕಿ ಹೇಳಕ್ಕೆ ಬರಲ್ಲ. ಯಾವುದೇ ಆಗಲಿ ಈಗ ನಮ್ಮ ದೇಶ ಸಂಬಂಧ ಆಗಿ ನೋಡಿದರೆ BJP ಅವರು, ಯಾಕಂದರೆ ಇವರು ಮಾಡಿದಂಥ ಕಾರ್ಯಗಳು, ಇವರು ಮಾಡಿದಂಥ ಏನು ಇವರು ಮಾಡ್ತಾ ಇದ್ದಾರಲ್ಲ, ಇವ್ರದ್ದು ಫ್ಯೂಚರ್ ಲೈನ್ ಇದೆಯಲ್ಲ, ಅದ್ರ ಸಂಬಂಧ ನಾವು BJP ಬರಲ್ಲ.
ಯಾರು ನೋಡಿದ್ರೆ ಯಾರು ಗೆಲ್ಬಹುದು ಅನ್ಸುತ್ತೆ ಸರ್?
ಯಾರು
ಶೆಟ್ಟರ್ ಗೆಲ್ಬೋದು ಅಥವಾ
ಇಬ್ಬರು ಗೆಲ್ಬೋದು. ಇಬ್ಬರು ಹೆಂಗೆ ಗೆಲ್ಬೋದು ಅಂದರೆ 50 ಮಿನಿಮಮ್ ಏನಿಲ್ಲ ಒಂದು 25,000 7,000 ಒಳಗಿನ ಲೆಕ್ಕದ ಅಷ್ಟ್ರಾಗ ಇದೆ. ಅವ್ರವ್ರು ಗೆಲ್ತಾರೆ, ಇವ್ರವ್ರು ಗೆಲ್ತಾರೆ, ಹೇಳೋಕ್ಕಾಗಲ್ಲ.
ಹೇಳಕ್ಕಾಗಲ್ಲ, ಫೈಟ್ ಆಗಿದೆ.
ಫೈಟ್ ಆಗಿದೆ. ಆದರೆ ಏನಿದ್ರು ಅವ್ರಿಗೆ 25,000 ಲೀಡ್ ಬರ್ಬೋದು ಅಥವಾ ಇವ್ರಿಗಾರ 25,000 ಲೀಡ್ ಬರ್ಬೋದು. ಇಷ್ಟ್ರ ಮತ್ತೆ ಬೇರೆ ಏನು ಹೇಳೋಕ್ಕಾಗಲ್ಲ.
ಸರ್, ಆ್ಯಕ್ಚುಲಿ ನಮ್ಮ ಸೈಡಲ್ಲಿ BJPನೇ ಜಾಸ್ತಿ ಇದ್ರಿ.
ಯಾವ್ರು ಯಾವ
ನಮ್ದು ಕಿತ್ತೂರು ಸೈಡ್ ಇದ್ರಿ. ಹಾಂ, ಇಲ್ಲಿ congress ಅವ್ರಿಗೆ ಭರವಸೆ ಕೊಟ್ಟ ಸಂಬಂಧ ಈ ಸಲ congress ಬಂದತ್ರಿ. ಆ್ಯಕ್ಚುಲಿ BJPನೇ ಬರ್ಬೋದು. ಬೆಳಗಾವಿ ಡಿಸ್ಟ್ರಿಕ್ಟ್ ರೀ BJPನೇ ಬರ್ಬೋದು ಸರ್.
ಬೆಳಗಾವಿ ಡಿಸ್ಟ್ರಿಕ್ಟ್ ಒಳಗೆ BJPನ ಬರೋದು.
ಹಾಂ, BJP ಬಂದರೆ ಚಲೋ. ನಾನೊಬ್ಬ defence person sir. Defence person main person ಅಂದ್ರೆ congress ಇದು BJPನ ನಮ್ಗೆ ಭಾಳ ಲಾಭ ಐತ್ರಿ. ಈಗ ನಿಮ್ಗೆ ಗೊತ್ತಿರೋ ಹಾಗೆ ಇದ್ರಾಗ ಜಮ್ಮು ಕಾಶ್ಮೀರದಾಗ ನೋಡಿದ್ದೀರಿ ನೀವು ಸರ. ಮೊದಲು ನಮಗೆ ಕಲ್ಲು ಹೋಗಿದ್ರೆ ನಾವು ಹೋಗಿಸ್ಕೊಂಡ್ ಬರ್ಬೋದಿತ್ತು. ಆದ್ರೆ ಈಗ ಆ ಥರ ಇಲ್ಲ. ನಾವು ಕಲ್ಲು ಹೋಗಿದ್ರೆ ಅವ್ರಿಗೆ ಎದುರು ಉತ್ತರ ಕೊಡ್ಬೋದು. ಈಗ ಅದು ನಮ್ಮ ಮೋದಿಜಿಯವ್ರು ಮಾಡಿದ್ದಾರೆ.
371 ಚೆನ್ನಾಗಿ
ಹಾಂ, ಅದ್ರ ಕಾಯ್ದೆ ತೆಗೆದ ಕಾಸ ಭಾಳ ಅನುಕೂಲ ಮಾಡಿದ್ದಾರೆ ಸರ್. ಆದ್ರೆ BJPನೇ ಬರ್ಬೋದು ಸರ್.
ಬಂದ್ರೆ ಚಲೋ ನಿಮ್ಗೆ.
congress ಪಾರ್ಟಿ ಬಂದ್ರೆ ಚಲೋ ರೀ ಸರ್.
ಯಾಕ್ರಿ?
congress ಅವ್ರಿಗೆ ರೀ ಸರ, ಹೆಣ್ಮಕ್ಳಿಗೆ 2000 ಕೊಡತ್ತಾರೆ, ಬಸ್ ಫ್ರೀ ಮಾಡಿದಾರೆ ರೀ. ಮತ್ತು ರೇಷನ್ದ ಅಕ್ಕಿನೂ 5 ಕೆಜಿ ಕೊಡತ್ತಾರೆ ರೀ. 5 ಕೆಜಿ ಬದ್ಲಿ 1 ಕೆಜಿ 70 35 ರೂಪಾಯಿ ಲೆಕ್ಕಲೆ 5 ಕೆಜಿ ಲೆಕ್ಕನೂ ಕೊಡತ್ತಾರೆ ರೀ. ಮತ್ತು BJP ಬಂದ್ರೆ ಚಲೋ ಅಂತಾರೆ ರೀ.
BJP ಬಂದ್ರೆ ಚಲೋ ಅಂತಾರಲ್ಲ ಎಲ್ಲರೂ.
ಅದು ಒಂದು ಸ್ವಲ್ಪ ಜನಕ್ಕೆ ಅಷ್ಟೇ ರೀ. ಎಲ್ಲ ಜನಕ್ಕೆ ಏನೈತಿ, congress ಸರ್ಕಾರನೇ ಚಲೋ ಐತಿ ರೀ ಸರ್.
ಇಲ್ಲಿ ಹೆಬ್ಬಾಳ್ಕರ್ ಮಗ ನಿಂತಿದ್ದಾರೆ, ಮತ್ತೆ jagadish shettar ನಿಂತಾರೆ, ಯಾರು ಬಂದ್ರೆ ಚಲೋ?
ಇಲ್ಲಿ mrinal hebbalkar ಬರೋರು ಸರ್.
ಅಂದ್ರೆ ಹೆಬ್ಬಾಳ್ಕರ್ ಮಗ
ಹಾಂ, BJP ಅಂದ್ರೆ jagadish shettar ಅವರು ಹುಬ್ಬಳ್ಳಿಯವ್ರು ಆಗ್ತಾರೆ. ಇಲ್ಲಿ ಪ್ರಾಪರ್ ಬೆಳಗಾವ್ದವ್ರು ಆದ್ರೆ ಇವ್ರು ಬಂದ್ರೇನೆ ಚಲೋ ಸರ್.
ಅಂದ್ರೆ ಹೆಬ್ಬಾಳ್ಕರ್ ಮಗ ಬರ್ಬೇಕು.
ಹೆಬ್ಬಾಳ್ಕರ್ ಮಗ ಬಂದರೆ ಚಲೋ.
jagadish shettar ಬಂದ್ರೆ ಕೆಲಸ ಮಾಡಲ್ವಾ?
jagadish shettar ಈಗಾಗಲೇ ಅವರು ಮುಖ್ಯಮಂತ್ರಿನೂ ಇದ್ದರು, ಬೆಳಗಾವಿ ಜಿಲ್ಲಾ ಉಸ್ತುವಾರಿ ಮಂತ್ರಿನೂ ಇದ್ದರು. ಆಗಲೇ ಇಲ್ಲಿ ಬೆಳಗಾವಿಗೆ ಹೋಗುವಂಥ ಅನುಕೂಲ ಯಾವುದೂ ಮಾಡಿಲ್ಲ. ಇಲ್ಲಿಂದ ಹೋದೆಲ್ಲ ಹುಬ್ಬಳ್ಳಿ ಧಾರವಾಡಕ್ಕೆ ಹಾಕ್ಯಾರ ರೀ. ಅದರ ಸಲುವಾಗಿ ಏನೈತಿರಲ್ಲ, ಅವ್ರು ಇಲ್ಲಿ ಬಂದರೆ ಏನೂ ಉಪಯೋಗ ಆಗೋದಿಲ್ಲ. ಹೆಬ್ಬಾಳ್ಕರ್ ಬಂದರೆ ಚಲೋ ರೀ.
congress ಬರ್ಬೇಕು.
congress ಬಂದರೆ ಚಲೋ ರೀ.
ಇವಾಗಂದ್ರೆ ಗೊತ್ತಿಲ್ಲ, ಯಾಕಂದ್ರೆ 50-50 ಚಾನ್ಸಸ್ ಇದೆ.
ಯಾವ್ದು ದೇಶಕ್ಕೆ ಯಾವ ಸರ್ಕಾರ ಬಂದ್ರೆ ಚಲೋ ಅನ್ಸುತ್ತೆ ನಿಮ್ಗೆ?
ಈಗ ದೇಶದಲ್ಲಿ ಏನು ನಡೆದಿದೆ ನಿಮಗೂ ಗೊತ್ತಿದೆ, ನಮಗೂ ಗೊತ್ತಿದೆ ಸರ್ ಮಾತಾ. ಹಾಂ,
ಇಲ್ಲಿ ಸ್ಥಳೀಯವಾಗಿ ನೀವು ವಿಚಾರ ಮಾಡಿದ್ರೆ ಹೇಗಿದೆ ಸರ್ ಇಲ್ಲಿ ವಾತಾವರಣ ಏನು ಸರ್?
ಆ್ಯಕ್ಚುಲಿ ವೋಟಿಂಗ್ ಆಗೋದು ಎಲ್ಲ ಕಡೆ ಅಂದರೆ sir, depend on area, area wise ಆ ಪಕ್ಷದಲ್ಲಿ ಯಾರು ಕುಂತಾರ ಆ ನೋಡಿ ಆ ಮತ ಹಾಕಾಕ್ತಾರೆ ಈಗ ಎಲ್ಲರೂ.
ಈ ಜನ ಏನಂತಾರೆ, ಯಾರು ಬಂದ್ರೆ ಚಲೋ ಅನ್ಸುತ್ತೆ? ಹೆಬ್ಬಾಳ್ಕರ್ ಬಂದ್ರೆ ಚಲೋ ಅನ್ಸುತ್ತ ಅಥವಾ ಹೆಬ್ಬಾಳ್ಕರ್ ಮಗ ಪುತ್ರ ಅವ್ರು ಬಂದ್ರೆ ಚಲೋ ಅನ್ಸುತ್ತೋ, jagadish shettar ಬಂದ್ರೆ ಚಲೋ ಅಂತ ಜನ ಏನಂತಾರೆ?
ಇಲ್ಲಿ ನಮ್ಮ ಬೆಳಗಾವಿ ನೋಡಿದರೆ ಇವರು ಹೆಬ್ಬಾಳ್ಕರ್ ಮಗ ಬಂದರೆ ಚಲೋ ಅನಿಸ್ತದೆ ಸರ್.
ಚಲೋ ಅಂತ ಇದಾರೆ ಎಲ್ಲರೂ, ಅವ್ರು ಕೆಲಸ ಮಾಡ್ಬೋದು ಅಂತ. ಅಂದ್ರೆ ಯುವಕರು ಇದ್ದಾರೆ ಅಂತ ಹೇಳಿ, ಯುವಕರು ಇದ್ದಾರೆ ಕೆಲಸ ಮಾಡ್ಬೋದು ಅಂತಾರ.
ಮಾಡ್ಬೋದು ಸರ್. ಮಾಡ್ಬೋದು ಸರ್. ಈಗ ಆಲ್ರೆಡಿ ಹಳ್ಳಿಯಲ್ಲಿ ಅವರೆಲ್ಲ ಕೆಲಸ ಮಾಡ್ತಾ ಇದ್ದಾರೆ ಸರ್ ಇವಾಗ.
ಅಂದ್ರೆ ಇಲ್ಲಿ ಈ ಕ್ಷೇತ್ರಕ್ಕೆ congress ಬಂದ್ರೆ ಚಲೋ ಅನ್ಸುತ್ತೆ, ಅವ್ರ ಜನ ಎಲ್ಲ ಮಾತಾಡ್ತಾ ಇದ್ದಾರೆ.
ಹೌದು ಸರ್, ಮಾತಾಡ್ತಾ ಇದ್ದಾರೆ ಸರ್.
ಓಕೆ, ಇನ್ನೇನು ಕೆಲವೇ ದಿನಗಳು ಬಾಕಿ ಇದೆ ಸರ್, ಮೇ ಜೂನ್ 4
4ನೇ ತಾರೀಕಿಗೆ ರಿಸಲ್ಟ್ ಬರೋದಿಲ್ಲ ಸರ್.
ಹೇಗಿದೆ ಸರ್ ಅಂದ್ರೆ ವಾತಾವರಣ?
ವಾತಾವರಣ ಆ್ಯಸ್ ನಾರ್ಮಲಿ ಇದೆ ಸರ್, ಹಾಗೇನಿಲ್ಲ.
congress ಬರ್ಬೋದು ಜಾಸ್ತಿ ಇದೆ ವಾತಾವರಣ?
congress ಬರ್ಬೋದು, ಅದು ಹೇಳಕ್ ಬರಂಗಿಲ್ಲ ಸರ್.
ಅಂದ್ರೆ ವಾತಾವರಣ ಆ ಥರ ಇದೆ ಅಂತ ಹೇಳಿ
ಹೌದು ಸರ್, ವಾತಾವರಣ ಅಂದರೆ congress ಇದೆ ಇಲ್ಲಿ.
ವಾತಾವರಣ. ನಿಮ್ಮ
BJPನ ಬರೋದು. ಏನು ಅನುಕೂಲ ಮಾಡ್ತಾರ್ರಿ. congress ಬಂದು ಏನು ಉಪಯೋಗ ಇಲ್ಲ ತಗೋರಿ. jagadish shettar ಬರ್ಬೇಕ್ರಿ.
ಅನುಕೂಲ ಆಗುತ್ತೆ ಬಂದ್ರೆ.
ಹ್ಞೂ, ಅವರ ಬಂದ್ರೆ ಅನುಕೂಲ ಆಕೈತಿ.
ಇಲ್ಲಿ bjp ಬಂದ್ರೆ ಚಲೋ ಅನ್ಸುತ್ತೆ ಸರ್.
bjp ಬಂದ್ರೆ ಚಲೋ. ಯಾಕೆ ಚಲೋ ಅನ್ಸುತ್ತೆ ನಿಮ್ಗೆ?
ಅಂದ್ರೆ ಅಭಿವೃದ್ಧಿ ಕಾರ್ಯದ ಮಾಡ್ಯಾರ ಸರ್, ಅದರಿಂದ ದೇಶನೂ ಪ್ರಗತಿ ಆಲೈತಿ. ಅದಕ್ಕೆ bjp ಬಂದ್ರೆ ಚಲೋ ಅನ್ಸುತ್ತೆ. ಅಲ್ಲಿ ಫೈಟ್ ಇದೆ ಸರ್, ನೋಡ್ಬೇಕು ಸರ್.
ಅಲ್ಲ, ಯಾರು ಅನ್ಸುತ್ತೆ? ಜನ ಏನ್ ಮಾತಾಡ್ತಾ ಇದಾರೆ? ಯಾರು ಬರ್ಬೋದು ಅನ್ಸುತ್ತೆ?
ಅದು 50-50 ಹೇಳ್ಬೋದು ಸರ್. ಎಸ್ ಸರ್, ಹೇಳೋಕ್ಕಾಗಲ್ಲ ಸರ್, ಫೈಟ್ ಇದೆ ಸರ್.
50-50 ಅನ್ಸುತ್ತೆ. ಅಂದ್ರೆ ಯಾರು ಗೆಲ್ತಾರೆ ಹೇಳಕ್ಕಾಗಲ್ಲ, ಬಟ್ ಫೈಟ್ ಆಗಿದೆ. ಅಂದ್ರೆ ಒಂದು ಜನ ಮಾತಾಡೋದಿಲ್ಲ, ಯಾರು ಇರ್ಬೋದು, ಇವ್ರು ಬಂದ್ರೆ ಚಲೋ, ಪ್ರಿಯಾಂಕಾ ಜಾರಕಿಹೊಳಿ ಬಂದ್ರೆ ಚಲೋ, ಅಥವಾ ಅನಸ್ ಅಬ್ದುಲ್ಲೆ ಬಂದ್ರೆ ಚಲೋ.
ಲೇಡೀಸ್ ಇದಾರೆ ಸರ್, ಅವ್ರಿಗೆ ಒಂದು ಸ್ವಲ್ಪ ಬಂದ್ರೆ ಚಲೋ ಅಂತ ಸರ್. ಆದ್ರೆ ದೇಶದ ನೋಡ್ಬೇಕಾದ್ರೆ ಮೋದಿ ಅವರು ಸರ್.
ಮೋದಿ ಅವ್ರು
ಈಗ ಸದ್ಯಕ್ಕೆ ನೋಡ್ಬೇಕಾದ್ರೆ ನಮ್ಮ ಕನ್ನಡದ congress.
congress ಯಾಕೆ ಬರ್ಬೋದು congress?
ಹೌದು, ಏನೆಲ್ಲ ಸವಲತ್ತು ಮಾಡ್ಯಾರ, ಎಲ್ಲ ಕಡೆ ಸವಲತ್ತು ಮಾಡ್ಯಾರ, ಇನ್ನೂ ಮಾಡ್ಬೋದು. ಫೈಟ್ ಆಗಿದೆ.
ಯಾರು ಬರ್ಬೋದು ಅನ್ಸುತ್ತೆ ಇಲ್ಲಿ?
ಅವರು ಎಲ್ಲ ಅವರು ಮಾತಾಡಿದ್ದೆಲ್ಲ ಸುಳ್ಳಾಗಿದೆ.
ಯಾರು ಮಾತಾಡ
bjp ಅವರು ಗ್ಯಾರಂಟಿ ಕೊಟ್ಟಿದ್ದೆಲ್ಲ ಸುಳ್ಳು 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 ಸುಳ್ಳು.
ಅಲ್ಲ, jagadish shettar ಬರ್ತಾರ ಅನ್ಸುತ್ತೆ ಅಥವಾ mrinal hebbalkar?
ಕುರ್ನಾಲ್ ಬರ್ಬೋದು, ಕುರ್ನಾಲ್.
ಹೆಬ್ಬಾಳ್ಕರ್ ಮಗ ಬರ್ತಾರೆ, ಅವ್ರು ಗೆಲ್ಬೋದು ಅನ್ಸುತ್ತೆ.
ಹೌದೌದು ಹೌದೌದು.
ನಿಮ್ಮ ಹೆಸರು? ನಿಮಗೆ
ನಮಗಂತ ಅನಿಸೋದು ಮೋದಿ ಸರ್ಕಾರ ಗೆಲ್ಬೋದು, 100% ಬರ್ತದೆ. ನಾ ಲೋಕಲ್ ಬೆಳಗಾವ್ಕ jagadish shettar.
ಲೋಕಲ್ ಹೆಂಗೆ ಹೆಂಗೆ ಹೆಂಗೆ
ಹಂಗಲ್ಲ, ಯಾರು ಅವ್ರು ಮಾರಿ ನೋಡಿ ಹಾಕಂಗಿಲ್ಲ, ಮೋದಿ ಮಾರಿ ನೋಡಿ ಹಾಕಾಕತ್ತಾರ. ಅವ್ನ್ದು ಏನೇನಿಲ್ಲ, jagadish shettar ದು ಏನೂ ದಮ್ಮಿಲ್ಲ, ಮೋದಿ ನೋಡಿ ಕೂಡ ಹಾಕಾಕತ್ತಾರ ಇಷ್ಟೇ.
ಅಂದ್ರೆ bjp ಬಂದ್ರೆ ಅನುಕೂಲ ಆಗುತ್ತೆ ಅಂತ.
ಬೆಸ್ಟ್ ಕಣ್ಣು ಮುಚ್ಚೆ ಸರ್ಕಾರ ಏನು ನೋಡಂಗಿಲ್ಲ ಇಲ್ಲ, 5 ವರ್ಷ ಅಲ್ಲಾಡಂಗಿಲ್ಲ, congress ಸರ್ಕಾರ ಮರ್ತು ಬಿಡೋದು.
ಯಾಕೆ
ಹಂಗೆ ಇದ್ರಿ 70 ವರ್ಷ ಅವರು ಸರ್ಕಾರ ಬಂದು ಏನು ಮಾಡಿದ್ರು ನಿಮ್ಗೆ, ಏನು ಉಪಯೋಗ ಮಾಡಿಕೊಟ್ರಿ ಹೇಳ್ರಿ? ಇವರು 10 ವರ್ಷದಾಗ ನಿಮ್ಗೆ ಇಷ್ಟು ಸುಧಾರಣೆ ಮಾಡ್ಯಾರ
ಮಾತಾಡಿ, ನೀವು ಮಾತಾಡಿ.
ಅಲ್ಲ, 10 ವರ್ಷದಾಗ ಇಷ್ಟು ಸುಧಾರಣೆ ಮಾಡ್ಯಾರ. ಅವ್ರು 70 ವರ್ಷದಾಗ ನಿಮ್ಗೆ ಕೈಯಾಗ ಸರ್ಕಾರ ಕೊಟ್ಟು ಏನು ಮಾಡಿದ್ರು, ಏನು ಮಾಡ್ಯಾರ?
ಹೌದು,
ಇನ್ನು ಏನಿಲ್ಲ. ಇವ್ 10 ವರ್ಷ ಸುಧಾರಣೆ ಮಾಡ್ಯಾರ ಇಲ್ಲ, ಸಾಕಲ್ಲ. ಮತ್ತೆ ಇನ್ನೇನು ಬೇಕು ಮಂದಿಗೆ? ಇಷ್ಟ ಭರೋಸೆ, ಇಷ್ಟ ಸಾಕು, ಗ್ಯಾರಂಟಿ ಇದ ಗ್ಯಾರಂಟಿ.
ಜನ ಏನ್ ಮಾತಾಡ್ಕೊಳ್ತಾರೆ? ಚುನಾವಣೆ ಫಲಿತಾಂಶ ಬರ್ತಾ ಇದೆ 4ನೇ ತಾರೀಕು, ಏನ್ ಮಾತಾಡ್ತಾ ಇದ್ದಾರೆ?
ಏನು ಮಾತಾಡ್ತಾರೆ? ಮೋದಿ ಸರ್ಕಾರ ಬರಲಿ, ಎಲ್ಲ ಒಳ್ಳೇದಾಗಲಿ ಅಂತಾರೆ ಇಷ್ಟೇ, ಮತ್ತೇನು ಅಂತಾರೆ ಇನ್ನು?
ಮತ್ತೆ ಅಂತ
ಅದ ಮತ್ತೇನೂ ಇಲ್ಲ. ಮತ್ತು congress ಸರ್ಕಾರ ಬಂದು ಬರಬೇಡ ಅಂತಾರೆ, ಇಲ್ಲಿ ಬಂದು ಉಪಯೋಗ ಇಲ್ಲ ಅದು.
ನಿಮ್ಮ ಹೆಸರು?
congress ಏನೂ ಫಾಯ್ದೆ ಇಲ್ಲ. congress ಎಲ್ಲ ಎಲ್ಲ 2000 ರೂಪಾಯಿ ಕೊಡ್ತಿದ್ದಾರೆ, ಎಲ್ಲ ಹೆಣ್ಮಕ್ಳಿಗೆ ಲಾಭ ಇದೆ. ಅದು 2000 ರೂಪಾಯಿಂದ ಎಲ್ಲ ಸಂಸಾರ ಹಾಳಾಗ್ತಿದೆ. ಬಸ್ ಫ್ರೀ ಅಂದಿಂದ ಕಾಲೇಜ್ಗೆ ಹೋಗೋರಿಗೆ ಮತ್ತು ಬಡವರಿಗೆ ಮತ್ತು ಮುದುಕರಿಗೆ, ವಯಸ್ಸಾದವರಿಗೆ ಎಲ್ಲ ಬಸ್ಸಲ್ಲಿ ಪ್ರಾಬ್ಲಮ್ ಆಗ್ತಿದೆ, ಸಣ್ಣ ಮಕ್ಕಳಿಗೆ ಪ್ರಾಬ್ಲಮ್ ಆಗ್ತಿದೆ. ಆದಷ್ಟು ಬೇಗ ಈ congress ನಿಂದ ಹೊರ ಬಂದು bjp ಬರ್ಬೇಕಂತ ನಮ್ಮಲ್ಲಿ ವಿನಂತಿ.
ಅಂದ್ರೆ ಮೋದಿ ಮತ್ತೆ ಮಾಡ್ಬೇಕಂತೀರ?
ಹಾಂ, ಮೋದಿ ಸರ್ ಬರ್ಬೇಕಂತ ನಮ್ಮಲ್ಲಿ ವಿನಂತಿ.
ಮೇಡಮ್, ಹೆಬ್ಬಾಳ್ಕರ್ ಮಗ ಅವ್ರು
ಹೆಬ್ಬಾಳ್ಕರ್ ಅವ್ರದ್ದು ಈ ಕಡೆ ಸೈಡ ಔಟ್ ಸೈಡ್ ಎಲ್ಲ ಕೇಳಿದ್ರೆ ಹೆಬ್ಬಾಳ್ಕರ್ ಭಾಳ ಹೆಲ್ಪ್ ಮಾಡಿದ್ದಾರೆ. ಲಕ್ಷ್ಮೀ ಹೆಬ್ಬಾಳ್ಕರ್ ಬರ್ಬೋದು ಅಂತ ನಮ್ಗೆ ಅನಿಸಿಕೆ.
ಅವ್ರ ಮಗ ಬರ್ಬೋದಂತ ಒಳ್ಳೇದಾಗುತ್ತೆ.
ಅವ್ರ ಮಗ ಬರ್ಬೋದು, ಒಳ್ಳೆಯದಾಗುತ್ತೆ.
ನಿಮ್ಮ ಹೆಸರು?